Hello everyone, happy Sankranti. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ ಫ್ರೆಂಡ್ಸ್, ರಂಗೋಲಿ ಕಾಂಪಿಟೇಷನ್ ನಡೀತೈತೆ. ಫಸ್ಟ್ ಪ್ಲೇಯರ್ ಬಂದವ್ರೆ, ಸೆಕೆಂಡ್ ಪ್ಲೇಯರ್ ಇನ್ನೂ ಬಂದೇ ಇಲ್ಲ. ಇದು ನಮ್ಮ ಗೇಟ್ ಮುಂದೆ ಆಗ್ತಾ ಇರೋದು. Hi, happy Sankranti. ನಮ್ಮ ಮಮ್ಮಿ ನೋಡಿ, ನಾಯಿ ಹಿಡ್ಕೊಂಡ ಬೇಡ, ಬರಬೇಡ ನೀನು ನನ್ನ ಹತ್ರ.
ಅಯ್ಯೋ, ಓ, ಅಲ್ಲಿ ಸ್ವೀಟ್ ಪೊಂಗಲ್, ಖಾರ ಪೊಂಗಲ್, ಸ್ವೀಟ್ ಇಲ್ಲ, ಖಾರ ಇಲ್ಲ ಅಲ್ಲಿ. ಮುಗ್ಗು ಚೆನ್ನಾಗಿ ಮುಗ್ಗೈತೆ, ಸ್ವೀಟ್ ಇಲ್ಲ, ಖಾರ ಇಲ್ಲ.
ಸರ್ಕಲ್ ನೋಡಿ, ಏನ್ ಸಖತ್ ಅಲ್ಲ.
ಯಾರು ಚೆನ್ನಾಗಿದೆಯೋ ಅದನ್ನ ಕಮೆಂಟಲ್ಲಿ ಹಾಕಿ. ಇದು ರಂಗೋಲಿ ಕಾಂಪಿಟೇಷನು ನಮ್ಮ ಮನೆ ಹತ್ರ ಮಾಡಿರೋದು. ಎಲ್ಲರೂ ಸೇರಿ ಏನು ರಂಗೋಲಿ ಹಾಕ್ತೀನಿ ಅಂತ ಬಂದರು. ಅವ್ರಿಗೆಲ್ಲ ಲಾಸ್ಟಲ್ಲಿ ಒಬ್ಬರೇ ಒಬ್ಬರು ಗಿಫ್ಟ್ ಸಿಗುತ್ತೆ. ಯಾರು ಸಿಗುತ್ತೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಎಲ್ಲರೂ ರಂಗೋಲಿ ಹಾಕಿದ್ದಾರೆ. ಇದು ಪವಿತ್ರ ಆಂಟಿದು, ಚೆನ್ನಾಗಿದೆಯಲ್ಲ? ಇದು ಲಕ್ಷ್ಮಿ ಆಂಟಿ ಅವ್ರು ಹಾಕಿರೋದು. ಲಕ್ಷ್ಮಿ ಆಂಟಿಯಲ್ಲಿ ಇವರಿಬ್ರು ಹಾಕಿರೋದು ಚೆನ್ನಾಗಿದೆ. ನೋಡಿ, ಇದು ನಮ್ಮ ಜಾನು ಆಂಟಿ ಹಾಗೂ ಗೌಸಿ ಆಂಟಿ ಹಾಕಿರೋದು ಸೂಪರ್ ಆಗಿದೆ. ಇವರಿಬ್ಬರಿಗೂ ರಂಗೋಲಿ ಬರಲ್ಲ, ಆದರೂ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ, ಚೆನ್ನಾಗಿದೆ. ನೆಕ್ಸ್ಟು ನೋಡಿ ಇಲ್ಲಿ ನಮ್ಮ ಮಾದಿ ಆಂಟಿ, ಚೆನ್ನಾಗಿದೆ. ನಮ್ಮ ಮಾದಿ ಆಂಟಿ ಹಾಕಿರೋದು ಈ ರಂಗೋಲಿ ಚೆನ್ನಾಗಿ.
ನೋಡಿ, ಇದು ಹಾಸಿನಿ ಹಾಕಿರೋದು ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಇದು ನಾನೇ ಹಾಕಿದ್ದು, ಚೆನ್ನಾಗಿದ್ಯಾ? Art by S. ನೋಡಿ ಇಲ್ಲಿ ಬಾಪ ಯಂಗ್ಸ್ಟರ್ಸ್ ಎಷ್ಟು ಚೆನ್ನಾಗಿ ಹಾಕೋರೆ. ದೇವಿ ಸೂಪರಾಗಿ ಹಾಕಿದೆ ದೇವಿ. ಇದು ಯಾರು ಹಾಕಿದ್ದು? ವಾವ್, ಸೋ ಬ್ಯೂಟಿಫುಲ್ ಜೋಸು, ಚೆನ್ನಾಗಿದೆ. ಕಲರ್ ಕಲರ್ ನಮ್ಮ ಕಾಂಪೌಂಡ್ ಫುಲ್ಲು ಕಲರ್ ಕಲರ್ ಆಗ್ಬಿಟ್ಟಿದೆ. ಚೆನ್ನಾಗಿದೆ, ಸೂಪರ್. ಇವಾಗ ಯಾರು ಪ್ರೈಸ್ ಬರುತ್ತೆ ಅಂತ ನೋಡ್ಬೇಕು.
ಚಿತ್ತಾರ ಹಾಕುತ್ತ ರಂಗೋಲಿ ಹಾಕಿದೆ ಪ್ರೀತಿಯ ಸುಗ್ಗಿಯ ಕಣದಲ್ಲಿ.
ಸುವ್ವಾಲಿ ಹಾಡುತ್ತ ಕೋಲಾಟ ಸಾಗಿದೆ ಪ್ರೀತಿಯ ರಾಶಿಯ ಎದುರಲ್ಲಿ.
ಪುಟ್ಟ ಬಾಯ ಕೆಂಪು ಕುಂಚದ ತಿದ್ದಿ ತೀಡ ಮುದ್ದು ಚಿತ್ರದ ಸೊಗಸಿಗೆ ಮನಸೋತೆ ಮರುಳೇ.
ಗಾಳಿಗಿಷ್ಟು ಜಾಗವಿಲ್ಲದೆ ಅಪ್ಪಿಕೊಳ್ಳೋ ಹಳ್ಳಿ ಗಂಡಿದೆ, ಗಡುಸಿಗೆ ಬೆರಗಾದೆ ಮರುಳ.
ಮಾರಾಣಿ ನನ್ನ.
ಯಾರು ಮಮ್ಮಿ ವಿನ್ನರ್? ಗಿಫ್ಟ್ ಯಾರು ಕೊಡ್ತಾ ಇದ್ದೀರಿ ಫಸ್ಟ್ ವಿನ್ನರ್ಗೆ? ಅಂಕಲ್ ಶರ್ಟ್ ಕಲರ್ ಎಷ್ಟು ತೋರಿಸಿ ಅಂಕಲ್, ಇದೇ ಗಿಫ್ಟ್. ಹ್ಞೂ, ಯಾರಿಗೂ ನೈಸ್ ಅಲ್ಲ.
ಔಟ್ ಆಫ್ 70ಗೆ 45. ಅವರೇ ಗೆಸ್ ಮಾಡಬೇಕು, ನಾವೇನು ನಂಬರ್ಸ್ ಮೇಲೆ. ಮಾಧವಿ 59.
70.
ಸಹನಾ ಬಂದು 62. ಲಕ್ಷ್ಮಿ 62.
<laughs>
ಇವಾಗ ನೆಕ್ಸ್ಟ್
Out of out 70 70.
Guess ಮಾಡಿ ಎಷ್ಟಿರ್ಬೋದು?
65 ನಿಮ್ದು?
68.
68, 69, 69. ಸರಿ, ಗೌಸಿ ಅವ್ರಿಗೆ 62, 61, 61.
Wow, super.
Pavitra 68.
Winner
winner ಬಂದು ಪವಿತ್ರ.
ಹೋಯ್ತು ಡೈರಿ ಮಿಲ್ಕ್. ಓಕೆ, ನೋಡಿ ನೋಡಿ
ಡೈರಿ ಮಿಲ್ಕ್
ನೋಡಿ ಇಲ್ಲಿ.
ನೀವ್ಯಾಕೆ ಬರ್ತೀನಿ, ನೀವು ಹೋಗ್ಬೇಡ ಆ ಕಡೆ.
ನೀ
ಅವರು ಒಂದು
ಓಕೆ, ಸ್ಮೈಲ್
ಹಾಕಿದ್ದಾರೆ ಒಂದು.
ಸ್ಮೈಲ್.
ನಗಣ ಜೋರಿಗೆ.
ಓಕೆ.
ಸಹನಾ.
ಅಕ್ಕ ನಂಕ
ನಿಮ್ಗೆ ಅದಕ್ಕಿಂತ ಇನ್ನು ಸ್ವಲ್ಪ ದೊಡ್ಡ ಚಿಕ್ಕ.
ಕೇಳ್ಕೆ ಮಾಡಿ.
61.
Third prize, congratulation.
ಮಾಡ್ಕೊಳ್ತೀರಾ?
ಇವಾಗ ಪೊಂಗಲ್ಗೆ ನಮ್ಮ ಮಮತಾ ಆಂಟಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ನೋಡ್ಬೋದು.
ಸೊ ನೋಡಿ, ಇವಾಗ ಪೊಂಗಲ್ಲು ಮತ್ತು ಸ್ವೀಟ್ ಪೊಂಗಲ್ ಮಾಡ್ತಿದ್ದಾರೆ. ಖಾರ ಪೊಂಗಲ್ ಮತ್ತು ಸ್ವೀಟ್ ಪೊಂಗಲ್ಲು. ಬನ್ನಿ ನೋಡೋಣ ಹೆಂಗೆ ಮಾಡಿದ್ದಾರೆ ಅಂತ.
ಮುಚ್ಚಿಬಿಡು ಅರುಣ್, ಮುಚ್ಚಳ ಮುಚ್ಚು, ಎಲ್ಲ ಮುಚ್ಚಳ ಅದು.
ಮುಚ್ಚಳ ಇಲ್ಲ, ದೊಡ್ಡದು ಬೇಕಕ್ಕ, ದೊಡ್ಡದು ಬೇಕು, ದೊಡ್ಡ.
ನಮ್ಮ ಮನೆ ಹತ್ರ ನೋಡಿ, ಇವಾಗ ಸ್ವೀಟ್ ಪೊಂಗಲ್ ಮಾಡ್ತಿದ್ದಾರೆ ಮತ್ತು ಖಾರ ಪೊಂಗಲ್ ಮಾಡ್ತಿದ್ದಾರೆ. ಅದ್ರ ಜೊತೆ ನಮ್ಮ ಆಂಟಿ ಎಲ್ಲರೂ ಕೊತ್ತಂಬರಿ ಬಿಡಿಸ್ತವ್ರೆ ರೆಡಿಯಾಗಿ ಬಂದ್ಬಿಟ್ಟು ಪಾಪ. ನೋಡಿ, ಒಂದು ನಿಮಿಷ ತೋರಿಸ್ತೀನಿ ಎಲ್ಲರೂ ಹೆಂಗೆ ಮಾಡ್ತಿದ್ದಾರೆ ಅಂತ. ನೋಡಿ ಫ್ರೆಂಡ್ಸ್, ಇದು ಬಂದು ಸ್ವೀಟ್ ಪೊಂಗಲ್, ಇದು ಬಂದು ಖಾರ ಪೊಂಗಲ್ ಮಾಡಿರೋದು ನಮ್ಮ ನನ್ನ ರಂಗೋಲಿ ಹೋಯ್ತು.
ಹೇಳಿ.
ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು.
ಸ್ಪೆಕ್ಸ್ ರಾಜ್. ಓ ಪಚ್ಚೆ, ದೂರ ಹೋಗು, ಹೋಗಿ ಹಿಂದೆ ಹೋಗು.
2 ನಿಮ್ಮ ಖಾರ ಎಷ್ಟಮ್ಮ?
ಚೆನ್ನಾಗಿ.
ಅಲ್ಲ, 2 ಕೆಜಿಗೆ ಎಷ್ಟು ಬೇಕು ಅಷ್ಟು?
ನೋಡಿ, ನಮ್ಮ ಆಂಟಿ ಪಾಪ ಬೆಳಗ್ಗೆ ಎಲ್ಲ ರಂಗೋಲಿ ಹಾಕಿ ಇವಾಗ ಕೊತ್ತಂಬರಿ ಬಿಡಿಸ್ತವ್ರೆ. ನೋಡಿ ಫ್ರೆಂಡ್ಸ್, ಮೆಣಸಿನ್ಕಾಯಿ ಕೊತ್ತಂಬರಿ ಬಿಡಿಸ್ತವ್ರೆ. ನಮ್ಮ ಜಾನು ಆಂಟಿ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ. ಎಲ್ಲರೂ ಬ್ಲೂ ಬ್ಲೂ ಹಾಕೋಬಿಟ್ಟವ್ರೆ.
ಕೊಡು ಕೊಡ ಇದು
ಬನ್ನಿ ಒಳಗಡೆ ಇನ್ನೂ ಎಷ್ಟು ಜನ ಇದ್ದಾರೆ ತೋರಿಸ್ತೀನಿ. ಪಂಚೆ ಬಾಯ್ ಯಾವ್ದಂಟಿ? ನೋಡಿ, ಎಲ್ಲರೂ ರೆಡಿ ಹಾಕೋರೆ. ಟೈಟಿಗೆ ಪ್ರೆಸ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಸುಮ್ಮನೆ ಏನು ಕೆಲಸ ಮಾಡಲ್ಲ, ನಿಂತ್ಕೊಂಡಿರೋದು. ಸೈಡ್ ಬರ್ರಿ.
ಅಲ್ಲ, ಮಾಡ್ಕೊ ಹೋಗು.
ಎಲ್ಲರೂ ತುಂಬೋಗ್ಬಿಟ್ಟವ್ರೆ ನಮ್ಮ ಮನೇಲಿ.
ಸೌಟ್ ಕೊಡಮ್ಮ.
ಸೌಟ್ ಕೊಡಿ, ಸೌಟ್ ಕೊಡಿ ಆಂಟಿ. ಟಿವಿ ಸುಮ್ಮನೆ ನೋಡಿ, CCTVನಲ್ಲಿ ನನ್ನ ರಂಗೋಲಿ ಚೆನ್ನಾಗಿತ್ತಲ್ಲ. ಏಯ್ ಹೋಗ. ನೋಡಿ ಆಂಟಿ, ಆಯ್ತಾ ಆಂಟಿ?
ಪೊಂಗಲ್ ಆಗೋಯ್ತು.
ಪೊಂಗಲ್.
ಆಟ ಪೊಂಗಲ್, ಮಾಟ ಪೊಂಗಲ್. ಇದು ಹಾಂ, ತಮಿಳಲ್ಲಿ ನಾವು ಮಾಲೆ ಹಾಕ್ದಾಗ ಹೋದಾಗ ಗುರುಶಕ್ತಿ ಮೊಮ್ಮಗಳು ಹಂಗೆ ಆಡವಳು, ಆಡು ಪೊಂಗಲ್ ಪಾಡು ಪೊಂಗಲ್ ಅನ್ಕೊಂಡು.
ತಮಿಳಕ್ಕ ಅದು? ಹ್ಞೂ ಹ್ಞೂ.
ಆಗೋಯ್ತಪ್ಪ, ಸ್ವೀಟ್ ಆಗೋಯ್ತು.
ಖಾರ.
ಖಾರ ಇನ್ನೊಂದು ಸ್ವಲ್ಪ ಅನ್ನ ಬೇಯಬೇಕು. ಅದೆಲ್ಲ ಇನ್ನೂ ಉಕ್ಕುತ್ತಾನೆ.
ಅಕ್ಕ, ನೀರು ಜಾಸ್ತಿ ಐತೆ.
ಇರಲಿ, ನೀರು ಜಾಸ್ತಿ ಇದ್ದಷ್ಟು.
ಅಲ್ಲ.
ಟೆಂಕಾಯಿ ಎಸೆದು ಮಾಡಿ దానికి వద్దంటే దానికి ఏమి దీనికి అంతే.
ಓಕೆ.
ಎಸೈ ఎంత వేస్తావు పొంగల్ టేస్ట్. దానికి ఇంకేం లే, ಬರೀ ಗೋಡಂಬಿ ಮಿರಿಯಾಲು.
ಪೊಂಗಲ್ ಮಾಡುವ ವಿಧಾನ ಹಿಂಗಿದೆ ನೋಡಿ.
ಫಸ್ಟ್ ಹಿಂಗೆ ತಿರ್ಸ್ಬೇಕು, ಬಿಸಿ ಆದಾಗ ಸೌಟು ಅಲ್ಲಿಕ್ಬೇಕು.
ಅದು ಹೊಗೆ ಕಣ್ಣಲ್ಲಿ ಹೋದಾಗ ಕಣ್ಣಲ್ಲಿ ನೀರು ಬರುತ್ತೆ, ಅದನ್ನ ಒರೆಸ್ಕೋಬೇಕು.
ಇವಾಗ ನೋಡಿ ಇಷ್ಟು ಕಷ್ಟ ಬೀಳ್ತಾರಮ್ಮ. ಯಾವಾಗೂ 1,50,000 ಸಂಪಾದನೆ ಮಾಡೋದ್ರಲ್ಲೇ.
ಅಲ್ಲಿ ಬರ್ರಿ ನೋಡಿ. ಏಯ್ ಏಯ್ ಬಿಡು ನೀನು, ನಿಂಗೇನು ಬರಲ್ಲ, ಬರೀ ತಿನ್ನಕ್ಕೆ ಅಷ್ಟೆ. ಫ್ರೆಂಡ್ಸ್, ನಮ್ಮ ಆಂಟಿ
ಬೇಗ ಅಡ್ಗೆ ತರಕ್ಕೆ.
ನೋಡಿ ಏನಾಗಿದೆ.
ಮಾಡಿ. ಅವರೆಕಾಯಿ ಬೇಯಿಸ್ತಾ ಇದ್ದೀವಿ.
ನಮ್ಮ ಆಂಟಿ ಬೇಯಿಸ್ತಾ ಇದ್ದಾರೆ. ಓ
ಆಂಟಿ ಬೇಯಿಸ್ತಾ ಇಲ್ಲ, ಸ್ಟವ್ ಬೇಯ್ತಾ ಇದೆ.
ಆಂಟಿ
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ
ನೋಡಿ, ಎಲ್ಲರೂ ಇವಾಗ ಬರ್ತಾರೆ. ಏ ಪಂಚೆ ಬಾಯ್ಸ್ ಬರ್ರಿ ಇಲ್ಲಿ.
ಅವರೆಕಾಯಿ, ಕಡಲೆಕಾಯಿ, ಗೆಡ್ಡೆ ಗೆಣಸು,
ನೋಡಿ ಫ್ರೆಂಡ್ಸ್, ಎಲ್ಲರೂ ರೆಡಿ ಮಾಡಿಕ್ಕೋರೆ. ಇದೇನು ಅವರೆಕಾಳು ಮತ್ತೇನು
ಅವರೆಕಾಯಿ.
ಮೆಣಸಿನ್ಕಾಯಿ, ಅವರೆಕಾಯಿ, ಕಡಲೆಕಾಯಿ, ಗೆಣಸು, ಕಬ್ಬು, ಮತ್ತೆ ಅದೇನು
ಅವರೆಕಾಯಿ, ಅಲ್ಲಿ ಕಬ್ಬು, ಇಲ್ಲಿ ಖಾರ ಪೊಂಗಲ್, ಅದು ಸ್ವೀಟ್ ಪೊಂಗಲ್, ಇದು ಎಳ್ಳು ಬೆಲ್ಲ, ಎಲ್ಲ ರೆಡಿ ಇದೆ.
ಎಳ್ಳು ಬೆಲ್ಲ. ಚಟ್ನಿ.
ಎಲ್ಲರೂ ರೆಡಿ ಇದ್ದಾರೆ. ಬಾಯ್ಸ್ ಬರ್ರೋ.
ಹಾ, ಹ್ಯಾಪಿ ಸಂಕ್ರಾಂತಿ. ಮಡ್ಕೆ ಮಡ್ಕೆ ಹೊಡೆಯೋದು. ಫಸ್ಟ್ ಗಿಫ್ಟು 101 ರೂಪಾಯಿ. ಫಸ್ಟ್ ಗಿಫ್ಟ್ 101 ರೂಪಾಯಿ, ಎರಡನೇ ಗಿಫ್ಟು 51 ರೂಪಾಯಿ, ಮೂರನೇ ಗಿಫ್ಟು 21 ರೂಪಾಯಿ.
ಓಕೆ, ಏಯ್ ಅಲ್ಲಿ ಕರೀತಾರೆ ಹೋಗ್ರಿ.
ಓಕೆ, ಒಬ್ಬರಿಗೆ ಇಲ್ಲ
ನೋಡಿ ಎಲ್ಲರೂ ತಿಂತಾ ಅವ್ರೆ. ಅಲ್ಲೋ ಬರೀ ಅಷ್ಟು ಮಾತ್ರ ತಿನ್ನೋದಲ್ಲ, ಖಾರ ಪೊಂಗಲ್ ಹಾಕ್ಸ್ಕೋಬೇಕು.
ನಮ್ ಬಿಟ್ಬಿಡ್ತೀವ ಹೇಳು. ನಾನು ಸ್ವೀಟ್ ತಿನ್ಬಿಡಿ.
ಓಹೋ, ನೀನು ಸ್ವೀಟ್ ತಿನ್ನಲ್ಲ ಅಂತ ಗೊತ್ತು. ಲೋಯ್ತಲ್ಲೇ ಹೆಂಗಿದೆ? ಚೆನ್ನಾಗಿದ್ಯಾ?
Super super super.
ಯಾರಿಗೂ ಬಾಯ ಇಲ್ಲ, ಹೋಗ್ರಿ. ರಿಷಿ
ನೀನ್ ಎರಡು ಪಾಠ ಹಾಕ್ಬೇಕು ಸಂಕ್ರಾಂತಿ ಹಬ್ಬದ
ಹ್ಞೂ ಅಷ್ಟೇ, ಅವನೆಲ್ಲೋ ನೋಡ್ತಾನೆ. ಖಾರ ಪೊಂಗಲ್ ಬೇಕು ಇಲ್ಲಿ ಅಲ್ಲಿ. ಸೊ ಇವಾಗ ಎಲ್ಲರೂ ಗೇಮ್ ಆಡೋದಕ್ಕೆ ರೆಡಿ ಆಗೋರೆ. ನೋಡಿ ಏನು ಗೇಮ್ ಅಂತ ತೋರಿಸ್ತೀನಿ ಇರಿ ಒಂದು ನಿಮಿಷ. ನೋಡಿ ಇದನ್ನ ಎತ್ತಾರೆ, ಆಮೇಲೆ ಅಲ್ಲಿಂದ ನಡ್ಕೊಂಡ್ಬಂದು ಕಣ್ಣಿಗೆ ಬಟ್ಟೆ ಕಟ್ಟಿರ್ತಾರಲ್ಲ, ಅದನ್ನ ಹೊಡಿಬೇಕು ಹಿಂಗೆ ಟಕ್ ಅಂತ.
ಮತ್ತೆ ನಾವ್ ಹೇಳ್ತೀವಿ,
ಇರು, ಇದ್ರೊಳಗೆ ಏನಾಯ್ತು?
ಎಲ್ಲ ಹೇಳ್ತೀವಿ ಲೆಫ್ಟ್ ರೈಟ್ ಅಂತೆಲ್ಲ.
ಇದ್ರೊಳಗೆ ಫ್ಲವರ್ಸು ಮತ್ತು ಅದನ್ನ ಹಾಕೋರೆ. ಹಾಂ, ಇವಾಗ
16 ದಾಟಿದ ಎಳೆ ಮೈ ಕೇಳಿದ ಚೆಲುವ ಚೆಲುವ ನೀನೇನಾ?
ದಿನ ರಾತ್ರಿ ಕಾಡಿದ ಕುಡಿ ಮೀಸೆ ಕೂಗಿದ ಚೆಲುವೆ ಚೆಲುವೆ ನೀನೇನ?
ಕಣ್ಣಿಗಿಟ್ಟ ಕಪ್ಪು ಕಾಡಿಗೆ ಮೂಗಿಗಿಟ್ಟ ಕೆಂಪು ಮೂಗುತಿ ನಡೆಸಿದ ಹುಡುಕಾಟ ನಿನಗೆ.
ಅತ್ತ ಇತ್ತ ಆಡೋ ಮನಸ್ಸು ಚಿತ್ತಭಂಗ ಮಾಡೋ ಕನಸು ನಡೆಸಿದ ಪರದಾಟ ನಿನಗೆ.
ಮಹಾರಾಜ ನನ್ನ ಜೊತೆಗಾರ,
ಮಾರಾಣಿ ನನ್ನ ಜೊತೆಗಾತಿ.
ಸುಗ್ಗಿ ಕಾಲದಂತೆ
ಸುಗ್ಗಿ ಹಾಡಿನಂತೆ ನೀ ಬಂದೆ
ನೀ ಬಂದೆ, ನನ್ನ ಬಾಳಿಗೆ.
ಸಂಕ್ರಾಂತಿ ಬಂತು.
ಮನಸ್ಸಲ್ಲಿ
ನೋಡಿ ಮಂಜಾಂಟಿ, ಮಂಜಾಂಟಿ,
ಎಳ್ಳು ಬೆಲ್ಲ ಬೀರಾಯಿತು,
ಕೊಟ್ಟು ತಗೋ ಮಾತಾಯಿತು, ಮತ್ತಾಯಿತು,
ಮುತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಅಂಕಲ್, ಏಯ್ ಇಸ್ಮಾಯಿಲ್ ಅಂಕಲ್, ನೀವು ಹಂಗೆ ಮೋಸ ಮಾಡ್ಬಿಡಿ ಅಂಕಲ್.
ಚಿತ್ತಾರ ಹಾಕುತ್ತ ರಂಗೋಲಿ ಹಾಕಿದೆ ಪ್ರೀತಿಯ ಸುಗ್ಗಿಯ ಕಣದಲ್ಲಿ.
ಸುವ್ವಾಲಿ ಹಾಡುತ್ತ ಕೋಲಾಟ ಸಾಗಿದೆ ಪ್ರೀತಿಯ ರಾಶಿಯ ಎದುರಲ್ಲಿ.
ಪುಟ್ಟ ಬಾಯ ಕೆಂಪು ಕುಂಚದ ತಿದ್ದಿ ತೀಡ ಮುದ್ದು ಚಿತ್ರದ ಸೊಗಸಿಗೆ ಮನಸೋತೆ ಮರುಳೇ.
ಗಾಳಿಗಿಷ್ಟು ಜಾಗವಿಲ್ಲದೆ ಅಪ್ಪಿಕೊಳ್ಳೋ ಹಳ್ಳಿ ಗಂಡಿದೆ, ಗಡುಸಿಗೆ ಬೆರಗಾದೆ ಮರುಳ.
ಮಾರಾಣಿ ನನ್ನ ಜೊತೆಗಾತಿ,
ಮಹಾರಾಜ ನನ್ನ ಜೊತೆಗಾರ,
ಸುಗ್ಗಿ ಕಾಲದಂತೆ
ಸುಗ್ಗಿ ಹಾಡಿನಂತೆ ನೀ ಬಂದೆ
ನೀ ಬಂದೆ, ನನ್ನ ಬಾಳಿಗೆ.
ಸಂಕ್ರಾಂತಿ ಬಂತು.
ಮನಸ್ಸಲ್ಲಿ ಮನಸ್ಸು.
సందళ్ళే సందళ్ళే సంక్రాంతి సందళ్ళే అంగరంగ వైభవంగ సంక్రాంతి సందళ్ళే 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 సంక్రాంతి సందళ్ళే అంగరంగ వైభవంగ సంక్రాంతి సందళ్ళే.
మన ఊరితో సమయాన్నిలా గడిపేయడం ఒక సరదారా, మన వారితో కలిసుండడం ఒక వరమేరా. నన్ను మరవని చూపులెన్నెన్నో, నన్ను నడిపిన దారులెన్నెన్నో, నన్ను మలచిన ఊరు ఎన్నెన్నో గురుతులనిచ్చినదే.
ಸಂದಳ್ಳೆ ಸಂದಳ್ಳೆ ಸಂಕ್ರಾಂತಿ ಸಂದಳ್ಳೆ.
ಇವತ್ ಸಂಕ್ರಾಂತಿ ಹಬ್ಬ ಅಲ್ವಾ, ಎಳ್ ಬೀರಣ ಅಂತ ಬಂದೆ.
ಸಮಸ್ತ ನಾಡಿನ ಜನತೆಗೆ ವರ್ಷದ ಮೊದಲ ಹಬ್ಬವಾದ ಸುಗ್ಗಿ ಹಬ್ಬ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡೋಣ.
ಎಲ್ಲರೂ ಗಾಳಿಪಟನ ಆಡಿಸ್ತವ್ರೆ ನೋಡಿ.
ಇದು ಗೋಳಿ ಅಲ್ಲ, ಆದ್ರೆ ಕೊಂಬೈತಲ್ಲ, ಬಾಲ ಇದ್ರೂನು ಕೋತಿ ಅಲ್ಲ.
ಸೊ ಸಂಜೆ ಇನ್ನೂ ಟೈಮ್ ಇತ್ತು ಅಂದ್ಬಿಟ್ಟು ನಾವೆಲ್ಲರೂ ಕಬಡ್ಡಿ ಆಡಿದ್ವಿ. ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ರು.
ಕೇಳೆ ಒಂದಾಟ ಆಡೆ ಕಬಡ್ಡಿ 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 ಕಬಡ್ಡಿ.
ಕುಂಟ ಬಿಲ್ಲೇದು ಬೋರಾಯ್ತು ಇನ್ನು ಒಂದಾಟ ಆಟ ಕಬಡ್ಡಿ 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 ಕಬಡ್ಡಿ.
ಹೆಂಗಾರ ಆಡು ಏನಾರ ಮಾಡು ಆ ಒಂದು ಕೈ ನೋಡು. Right right.
Kabaddi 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 kabaddi.
ಕಣ್ಣ ಮುಚ್ಚಾಲೆ ಓಲ್ಡಾಯ್ತು ಕೇಳೆ ಒಂದಾಟ ಆಟ ಕಬಡ್ಡಿ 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 ಕಬಡ್ಡಿ.
ಕುಂಟ ಬಿಲ್ಲೇದು ಬೋರಾಯ್ತು ಇನ್ನು ಒಂದಾಟ ಆಟ ಕಬಡ್ಡಿ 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 ಕಬಡ್ಡಿ. ಹೆಂಗಾರ ಆಡು ಏನಾರ ಮಾಡು ಬಾ ಒಂದು ಕೈ ನೋಡು. Right right.
Kabaddi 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 kabaddi.
ಮತ್ತು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಬಾಯ್ ಬಾಯ್ ಎಲ್ಲರಿಗೂ.